Hi, hello, good morning. Hi, ನಮಸ್ತೆ, ಗುಡ್ ಮಾರ್ನಿಂಗ್. ಹೇಗಿದ್ದೀರಿ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಈಗ ಟೈಮ್ ಆಯಿತು. ನಿನ್ನೆ ಇಡ್ಲಿಗೆ ಹಾಕಿದ್ದೀನಲ್ವ, ಇವಾಗ ಇಡ್ಲಿ ಇಟ್ಟಿದ್ದೀನಿ ನೋಡಿ, ಇಡ್ಲಿ ಇಟ್ಟಿದ್ದೀನಿ. ಈಗ ಇದರದ್ದೊಂದು ಸಾಂಬಾರು ಮಾಡ್ತೀನಿ. ಇದರದ್ದು ಸಾಂಬಾರು ಮಾಡುವ, ಹೇಗೆ ಮಾಡ್ತೀನಂತ. ನಾನು ಸಾಂಬಾರು ಮಾಡೋದಂದರೆ ನಾನು ಹುಡಿ ಎಲ್ಲ ಯೂಸ್ ಮಾಡಲ್ಲ, ಮತ್ತು ಹುಡಿ ಮಾಡ್ಕೊಂಡು ಇಡುವುದಿಲ್ಲ ನಾನು. ನಾನು ಡೈರೆಕ್ಟ್ ಅವತ್ತಿಗೆ ಅವತ್ತಿಗೆ ಏನು ಬೇಕೋ ಹಾಗೆ ಅದು ಹುರಿದುಕೊಂಡು ಮಾಡೋದು. ನಾನು ಹುಡಿ ಮಾಡ್ಕೊಂಡು ಇರುವುದಿಲ್ಲ, ನನಗೆ ಅದು ಚೆನ್ನಾಗಿರಲ್ಲ. ಅದಕ್ಕೆ ನಾನೀಗ ಇದನ್ನು ಕಟ್ ಮಾಡಿಕೊಂಡು ಬರ್ತೀನಿ. ಇದು ಕಟ್ ಮಾಡುವ. ಇದನ್ನು ಈಗ ತೆಗಿಬೇಕು ನೋಡಿ, ಇದು ತೆಗಿಬೇಕು ಮೇಲೆದ್ದು. ನಾನು ಇದರಲ್ಲಿ ತೆಗಿತೀನಿ. ಹಾಗೆ ಇದ್ದ ಇದನ್ನು ತೆಗೆದೆ ನೋಡಿ. ಹಾಂ, ಬಂದೆ ಬಂದೆ. ಕಟ್ ಮಾಡುವ. ಕಟ್ ಮಾಡ್ಕೊಂಡು ಸಿಗ್ತೀನಿ ನಿಮಗೆ, ಕಟ್ ಮಾಡ್ಕೊಂಡು ಸಿಗ್ತೀನಿ ನೋಡಿ. ನಾನೀಗ ಕುಕ್ಕರ್ ಇಟ್ಟಿದ್ದೀನಿ. ನಾನು ಮಸಾಲೆಗೆ ಮತ್ತೆ ರೆಡಿ ಮಾಡ್ತೀನಿ. ಇದಕ್ಕೆ ಟೂ ಅವರ್ಸ್ ಅಲ್ಲಿ ಹಾಕ್ತೀನಿ ನೋಡಿ. ಇದು ಬೇಯಲಿ, ಸ್ವಲ್ಪ ಹಾಕೋದು, ಸಾಂಬಾರಿಗೆ ಹೆಚ್ಚೇನು ಬೇಡ, ಒಂದು ಹಿಡಿಯಷ್ಟು ಸಾಕು. ನಾನು ಕುಕ್ಕರಲ್ಲೇ ಇಡ್ತೀನಿ. ಸಾಂ ಮಸಾಲೆ ಮತ್ತೆ ಹಾಕ್ತೀನಿ, ಬೇಯಿಸಿಕೊಳ್ತೀನಿ ಫಸ್ಟು. ಮತ್ತು ಇದನ್ನು ಇದು ಸ್ವಲ್ಪ ಸ್ವಲ್ಪ ಚೆನ್ನಾಗಿ ತೊಳ್ಕೊಂಡು ಬರುವ. ತೊಳಿತೀನಿ ಇದನ್ನು, ಚೆನ್ನಾಗಿ ತೊಳ್ಕೊಂಡು ಬರ್ತೀನಿ ನೋಡಿ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಬಂದೆ. ಈಗ ನಾನು ಇದನ್ನು ಹಾಕ್ತೀನಿ, ಒಟ್ಟಿಗೆ ಹಾಕಿ ಇದು ಮಾಡ್ತೀನಿ.
ಮತ್ತು ಒಗ್ಗರಣೆ ಹಾಕುವಾಗ ಇದನ್ನು ಹಾಕಿದ್ರಾಯಿತು. ಮಗ ಎದ್ದಿದ್ದಾನೆ. ಸ್ವಲ್ಪ ತೆಂಗಿನಕಾಯಿ ಹಾಕಿ ಕರೆದ್ರಾಯ್ತು. ನಾವು ಬೇರೆ ಥರ ಮಾಡೋದು, ನಮ್ಮ ಮ್ಯಾಂಗ್ಳೂರ್ ಸ್ಟೈಲ್ ನಾವು ಬೇರೆ ಥರ ಮಾಡೋದು, ಉಡುಪಿ ಸ್ಟೈಲು ಬೇರೆ ಥರ. ಉಡುಪಿ ಅಲ್ಲ, ಬ್ಯಾಂಗ್ಳೂರಲ್ಲೆಲ್ಲ ಸಾಂಬಾರು ಬೇರೆ ಥರ ಮಾಡ್ತಾರೆ, ನಾವು ಕೂಡ ಬೇರೆ ಥರ ಮಾಡೋದು. ಇದು ನೋಡಿ, ಇದನ್ನು ಬೇಯಲಿಕ್ಕೆ ಇಡುವ ಬೇಯಲಿಕ್ಕೆ ಇಡುವ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕುವ. ಉಪ್ಪು ಹಾಕುವ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಬೇಯಲಿಕ್ಕೆ ಇಡುವ ಅಷ್ಟೇ. ಇದರೊಟ್ಟಿಗೆ ಇದರೊಟ್ಟಿಗೆ ಬೇಯಲಿಕ್ಕೆ ಇಡುವ. ನೋಡಿ, ನಾನು ಈಗ ಸಾಂಬಾರಿಗೆ ನಾವೆಲ್ಲ ಹುರ್ಕೊಂಡು ಅದು ಪುಡಿ ಮಾಡಿಕೊಂಡು ಇಡಲ್ಲ, ಯಾಕಂದರೆ ನಮಗೆ ಫ್ರೆಶ್. ನಾವು ಮ್ಯಾಂಗ್ಳೂರ್ ಕಡೆಯಲ್ಲಿ ಯಾವತ್ತೂ ಹುಡಿ ಮಾಡಿಕೊಂಡು ಇಡುವುದು ಕಮ್ಮಿ ಕಮ್ಮಿ, ತುಂಬ ಕಮ್ಮಿ. ನಾವು ನಾವು ಯಾವಾಗಲೂ ಫ್ರೆಶ್ ಇದು ಮಾಡಿ ಪದಾರ್ಥ ಮಾಡೋದು. ನೋಡಿ, ನಾನು ಮೊದಲು ಸ್ವಲ್ಪ ತೆಂಗಿನಕಾಯಿ ತುರಿ ತಗೊಂಡಿದ್ದೀನಿ. ನೀವು ಟೊಮೆಟೊ ಎಲ್ಲ ಹಾಕಿ ಗ್ರೈಂಡ್, ಬೆಂಗಳೂರಲ್ಲೇ ಕಡೆ ಎಲ್ಲ ಟೊಮೆಟೊ ಎಲ್ಲ ಹಾಕಿ ಗ್ರೈಂಡ್ ಮಾಡಿ ಸಾಂಬಾರು ಮಾಡ್ತಾರೆ. ನಾವು ಹಾಗಲ್ಲ, ನಾವು ಟೊಮೆಟೊ ಒಗ್ಗರಣೆಗೆ ಹಾಕ್ತೀವಿ. ಒಗ್ಗರಣೆಗೆ ಹಾಕಿ ಮತ್ತು ತೆಂಗಿನಕಾಯಿ ಹಾಕಿ ಗ್ರೈಂಡ್ ಮಾಡ್ತೀವಿ. ನೋಡಿ, ತೆಂಗಿನಕಾಯಿ ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ, ಇಲ್ಲಾಂದರೆ ಕೆಲವರು ಏನು ಹಾಕಲ್ಲ, ಸಾಂಬಾರು ಪೌಡ್ರಿ ಹಾಕ ಮಾಡ್ತಾರೆ. ಇದು ಮೆಣಸು ಒಂದು ನಾಲ್ಕೈದು, ಮತ್ತು ಇಲ್ಲಿ ನೋಡಿ ಜೀರಿಗೆ, ಉದ್ದು ಉದ್ದಿನ ಡಾಲು, ಇದು ಚೆನ್ನ ಡಾಲು, ಮತ್ತು ಸಾಸಿವೆ, ಬೇವ್ರೆ, ಕೊತ್ತಂಬರಿ, ಮೆಂತ್ಯ, ಬೆಳ್ಳುಳ್ಳಿ ಇಷ್ಟು, ಟೊಮೆಟೊ, ನೀರುಳ್ಳಿ ಒಗ್ಗರಣೆಗೆ, ಹಲ್ದಿ ಮತ್ತು ಹುಳಿ ಒಂದು ನೋಡಿ ಸ್ವಲ್ಪ ಇಷ್ಟು ಇಷ್ಟೇ ಹಾಕೋದು, ಮತ್ತು ಏನಿಲ್ಲ. ಇದು ನೋಡುವ ಇಡ್ಲಿ ಇಡ್ಲಿ ಇಟ್ಟಿದ್ದೇನಲ್ವ, ನೋಡಬೇಕಲ್ವ ಅದು ಆಗಿಲ್ವಾ ಇಲ್ವಾ ಅಂತ. ನೋಡಿ ಸೌಂಡು ನೋಡಿ, ಯಾವುದ್ರಲ್ಲಿ ನೋಡುದು ಅಂತ ಗೊತ್ತಾಗಲ್ಲ ನನಗೆ. ಸ್ವಲ್ಪ ಆಗ್ಲಿಕ್ಕೆ ಉಂಟು ನೋಡಿ ಇಡ್ಲಿ. ನಾನು ಇದನ್ನು ಮಸಾಲ ಮಸಾಲ ಹುರಿಬೇಕೀಗ. ಬಾಣಲೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನೋಡಿ. ಮೊದಲು ಮೆಣಸು ಹಾಕ್ತೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ನಂಗೆ ಗೊತ್ತಿಲ್ಲ. ಗೊತ್ತುಂಟು ನಿಮ್ಮ ಥರ ಮಾಡಲಿಕ್ಕೂ, ನಾನು ಮಾ ನನಗೆ ಅದು ಇಷ್ಟ ಆಗಲ್ಲ ಅಂತ. ಅಂದರೆ ನಾವು ಮ್ಯಾಂಗ್ಳೂರ್ ಸ್ಟೈಲೇ ಮಾಡೋದು. ಮ್ಯಾಂಗ್ಳೂರಲ್ಲಿ ಈ ಥರ ಎಲ್ಲ ಮಾಡ್ತಾರೆ, ನಮ್ಮ ಕಡೆ ಮಾಡ್ತಾರೆ ಈ ಥರ. ಮೆಣಸು ಫ್ರೈ ಆಗಲಿ. ಮೆಣಸು ಸ್ವಲ್ಪ ಫ್ರೈ ಆಗುವಾಗನೇ ನಾವು ಇದು ಉಳಿದದ್ದು ಮಸಾಲೆ ಎಲ್ಲ ಹಾಕುವ. ಜೀರಿಗೆ ನೋಡಿ, ಉದ್ದಿನ ಬೇಳೆ ಒಟ್ಟಿಗೆ ಫ್ರೈ ಆಗುತ್ತೆ, ಏನೂ ಆಗಲ್ಲ ಅಂತ ಏನಿಲ್ಲ. ಕಡಲೆಬೇಳೆ ನೀವು ಕೂಡ ಈಗೇನಂತ ಗೊತ್ತುಂಟು, ನಾನು ನೀವು ಮಸಾಲೆ ಮಾಡಿಕೊಂಡು ಇಡ್ತೀರಿ ಕೆಲವರು. ಸಾಸಿವೆ ಹಾಕಲ್ಲ ನಾನು, ಸಾಸಿವೆ ಒಗ್ಗರಣೆಗೆ ಹಾಕೋದಷ್ಟೇ. ಬೆಳ್ಳುಳ್ಳಿ ಹಾಕ್ತೀನಿ. ನಾವು ಕೆಲವರು ಚೆನ್ನ ಇದು ಕೆಲವು ಥರ ಹಾಕ್ತಾರೆ, ನಮಗೆ ಅದು ಗೊತ್ತಿಲ್ಲ, ಗೊತ್ತು ನಾನು ಹಾಕಲ್ಲ, ನಮಗೆ ಈ ಥರನೇ ಇಷ್ಟ ಆಗೋದು. ಮೆಣಸು ತೆಗೆಯುವ, ಮೆಣಸು ಖರ್ಚು ಹೋಗ್ತದೆ. ಮತ್ತೆ ಇದು ಫ್ರೈ ಮಾಡಿ ಸಿಗ್ತೀನಿ ನಾವು ನಿಮಗೆ. ಲಕ್ಕಪ್ಪು ಕಡಾಯಿ ಇಟ್ಟಿದ್ದೀನಿ, ಒಗ್ಗರಣೆ ಇಟ್ಟಿದ್ದೀನಿ. ಒಗ್ಗರಣೆ ಎಣ್ಣೆ ಹಾಕಿದೆ, ಅದು ಮಿಸ್ ಆಯಿತು ಒಂದು ಕ್ಲಿಪ್ಪು. ಮತ್ತು ಸಾಸಿವೆ ಹಾಕಿದೆ. ಇದು ಈರುಳ್ಳಿ ಅದನ್ನೆಲ್ಲ ಒಟ್ಟಿಗೆ ಫ್ರೈ ಮಾಡ್ತೀನಿ ನಾನು. ತುಂಬ ಹಾಕ್ತೀನಿ ನಾನು ಸ್ವಲ್ಪ ಸಾಂಬಾರಿಗೆ ಸ್ವಲ್ಪ ಈರುಳ್ಳಿಯನ್ನು ನಾನು ತುಂಬಾ ಹಾಕ್ತೀನಿ. ಈರುಳ್ಳಿ ನೀರುಳ್ಳಿ ಈರುಳ್ಳಿ ಮತ್ತು ಇದು ಟೊಮೆಟೊನೇ ಹಾಕ್ತೀನಿ ತುಂಬ. ಫ್ರೈ ಮಾಡುವ ಇದನ್ನು. ಮತ್ತು ಇದಕ್ಕೆ ಅದನ್ನು ಏನಿದೆ ಇದು ಫ್ರೈ ಆಗಲಿ, ಫ್ರೈ ಆಗಲಿ ಇದು. ಇದು ಫ್ರೈ ಆಗ್ತಾ ಉಂಟು. ಅದಕ್ಕೆ ಇದು ಬೇ ಬೆಂದದ್ದೆಲ್ಲ ಹಾಕ್ತೀನಿ. ತರಕಾರಿ ಬೇಯಿಸಿಟ್ಟಿದ್ದೀನಲ್ವ, ಅದನ್ನು ಹಾಕ್ತೀನಿ. ಹಾಕುವ ಅದನ್ನು ಅದನ್ನು ಹಾಕಿ ಇದನ್ನು ಹಾಕುವ. ಬೆಂದದ್ದೆಲ್ಲ ಹಾಕಿ ಸಾಂಬಾರು ರೆಡಿ ಆಗುತ್ತೆ. ಸಾಂಬಾರು ಅಂತ ಹೇಳೋದು, ಕರಿ ಅಂತಲೂ ಕೂಡ ಇದು ಮಾಡೋದು. ನಾವು ಮಾಡುವ ರೀತಿ ಇದೆ, ನನಗೆ ಬೇರೆ ರೀತಿಯಲ್ಲಿ ಇಷ್ಟ ಆಗಲ್ಲ ಅದು. ಮಾಡ್ತೀನಿ ಅದು ಎರಡು ಮೂರು ಸರಿ ಮಾಡಿದ್ದೀನಿ. ಟೊಮೆಟೊ ಕರಿದು ನೀರುಳ್ಳಿ ಎಲ್ಲ ಫ್ರೈ ಮಾಡಿ ಮಾಡ್ತೀನಿ. ಅದು ಏನೋ ನನಗೊಂಥರ ಗೊತ್ತಾಗಲ್ಲ, ಅದು ಎಂಥ ಟೇಸ್ಟ್ ಅಂತ ನನಗೆ ಅಷ್ಟೊಂದು ಬರಲ್ಲ. ನಾನು ಈ ರೀತಿ ಮಾಡ್ತೀನಿ, ನೀವು ఏ ರೀತಿ ಮಾಡ್ತೀನಿ ಅಂತ ಕಮೆಂಟಲ್ಲಿ ಮಾಡಿ.
ಈ ರೀತಿ ಅಂದರೆ ಇಷ್ಟ. ಇಡ್ಲಿಗೂ ಆಗುತ್ತೆ, ಎಲ್ಲದಕ್ಕೂ ಹೋಗುತ್ತೆ. ಬೆಲ್ಲ ಹಾಕ್ತಾರೆ ಕೆಲವರು, ನಾನು ಬೆಲ್ಲ ಬೇಡ, ನನ್ನ ಹಸ್ಬೆಂಡ್ ತಿನ್ನಲ್ಲ. ಇಂತು ಚೆನ್ನಾಗಿ ಕುದಿ ಬರಲಿ. ನೋಡಿ, ಸಾಂಬಾರು ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಇಡ್ಲಿಗೆ ಸೂಪರ್ ಆಗುತ್ತೆ. ಇಡ್ಲಿಗೆ ಸೂಪರ್ ಆಯಿತು ನನ್ನ ಸಾಂಬಾರು. ಓಕೆ, ಸಾಂಬಾರು ಆಯಿತು. ಇಲ್ಲಿ ಮಕ್ಕಳಿಗೆ ಹಾಲಿಟ್ಟಿದ್ದೀನಿ, ಸಾಂಬಾರಾಯಿತು. ನೋಡಿ, ಇಲ್ಲಿ ಪಾತ್ರೆ ನೋಡಿ, ಎಲ್ಲ ತೊಳೆದಿಟ್ಟಿದ್ದೀನಿ. ಕ್ಲೀನ್ ಮಾಡಬೇಕು. ನೋಡಿ, ಎಷ್ಟು ಉಂಟು ನೋಡಿ, ತೊಳೆದಿಟ್ಟಿದ್ದೀನಿ. Morning routine. ನಾನು ಮಾಡಿದ ಸೋರೆಕಾಯಿ ಸಾಂಬಾರು ನೋಡಿದ್ರಲ್ವ? ನಿಮಗೆ ಇಷ್ಟವಾದರೆ ಅದನ್ನು ನೀವು ಒಮ್ಮೆ ಟ್ರೈ ಮಾಡಿ. ನಾವು ಮಸಾಲೆ ಫ್ರೆಶ್ ಆಗಿ ಗ್ರೈಂಡ್ ಮಾಡಿಯೇ ಮಾಡೋದು ಯಾವತ್ತು. ಮಸಾಲೆ ನಾನು ಹಾಗೇನೆ ಮಾಡೋದು. ನಿಮಗೆ ಇಷ್ಟವಾದಲ್ಲಿ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಮತ್ತು ಚಂದ ಚಂದದ್ದೊಂದು ಕಮೆಂಟನ್ನು ಹಾಕಿ. ಆ ಕಮೆಂಟ್ಗೋಸ್ಕರ ಕಾಯ್ತೀನಿ. ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡದೆ ನೋಡ ನೋಡದಿದ್ದಲ್ಲಿ ನೀವೊಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಎಲ್ಲರೂ ವಿಡಿಯೋವನ್ನು ಕ ನೋಡಿ. ನಾನು ಖಂಡಿತ ನಿಮ್ಮದು ವಿಡಿಯೋವನ್ನು ಕೂಡ ನೋಡ್ತೀನಿ. ಅಲ್ಲಿವರೆಗೆ ನಿಮಗೆ bye bye, bye bye. Thank you for watching.